ಲಿಂಗಾಯತ ಕ್ರಿಶ್ಚಿಯನ್ ಅಂತ, ಕುರುಬ ಕ್ರಿಶ್ಚಿಯನ್ ಅಂತ, ಅಲ್ಲಿದೊಂದು ಒಕ್ಕಲಿಗ ಕ್ರಿಶ್ಚಿಯನ್ ಅಂತ, ಇವ್ರನ್ನ ಅದು ಎದರಲ್ಲಿ ಹೊಡಿಬೇಕು ಇವ್ರನ್ನ? ಹಂಗೆ ಯಾವ ಜಾತಿ ಅದಾವ ಅಂದ್ರೆ ಜಗತ್ನ? ಬ್ರಾಹ್ಮಣರು ಕ್ರಿಶ್ಚಿಯನ್ ಅಂತ ಹೋಗಿ ಕಪಾಳಿ ಹೊಡಿಬೇಕು. ಅಯೋಗ್ಯ ನನ್ನ ಮಗ ಯಾವ ಮಾಡ್ಯಾನಲ್ಲ, ಆಯೋಗದವ ಲೋಫರ್ ನನ್ನ ಮಗ. ವ್ಯವಸ್ಥಿತವಾಗಿ ಹಿಂದೂ ಸಮಾಜ ನೀವು ಬರೀ ಲಿಂಗಾಯತ ಎಲ್ಲ ಹೋಗ್ಬೇಡ್ರಿ. ಇವತ್ತು ಬ್ರಾಹ್ಮಣ ಸಮುದಾಯನೂ ಹೊಡಿಲಿಕ್ಕೆ ಇವತ್ತು ಎಷ್ಟು ಬ್ರಾಹ್ಮಣರೊಳಗೆ ಮಾಡಿಟ್ಟಾರ ಅಂದ್ರೆ ಎಲ್ಲ ಸಮುದಾಯಗಳು ಒಡೆದು ಛಿದ್ರ ಮಾಡಿ ಸಾವಿರ ಕೈಯಾಗ ಈ ದೇಶ ಕೊಡ್ಬೇಕು ಅಂತ ಸಿದ್ದರಾಮಯ್ಯನಂಥವ್ರು, ರಾಹುಲ್ ಗಾಂಧಿ ಅಂಥವ್ರು, ಸೋನಿಯಾ ಗಾಂಧಿ ಅಂತರು ಒಂದು ಚರ್ಚದು ಇದು ಆಗ್ಲಿಕ್ಕೆ ಅಡ್ಡಿ ಇದಾವೆ, ಮದರ್ ಆಗ್ಲಿಕ್ಕೆ ಮದರ್ ತೆರೆಸಾ ಇದ್ದಂಗೆ. ಅಂಥವ್ರು ಕೂಡಿ ನಮ್ಮ ಧರ್ಮ ಹೊಡಿಲಕ್ಕೆ ಬಂದಾರೆ. ನಾ ಎಚ್ಚರಿಕೆ ಕೊಡ್ತೀನಿ ಸಿದ್ದರಾಮಯ್ಯನವ್ರಿಗೆ, ಇದನ್ನು ತಕ್ಷಣ ಈ ಜನಗಣತಿ ಬಿಡಬೇಕು. ಫುಲ್ 400 ಕೋಟಿ ರೂಪಾಯಿ ಹಾಳು ಮಾಡ್ಯಾರ ಕರ್ನಾಟಕ. ನೀವು ಏನಾದರೂ ನೋಡ್ರಿ, ಕುರುಬರ ಕ್ರಿಶ್ಚಿಯನ್ರು ಅದಾರೆ, ತನ್ನ ಜಾತಿನೇ ಖಬರಿಲ್ಲ. ಇಂಥ ಅಯೋಗ್ಯತನ ಇಟ್ಕೊಂಡು ನಿನ್ನೆ MB ಪಾಟೀಲ್ರು ಭಾಳ ಜಗಳ ಆಡಾಡ್ತ ಸುದ್ದಿ ಬತ್ತು ನನಗೆ. ಅವರು ಸಹ ಇಲ್ಲಿ ಲಿಂಗಾಯತರು ಹೊಡಿಬೇಡ್ರಿ ಅಂತ ಹುಷಾರಿರ್ತಾರೆ ಅಂತ ಅಂದ್ರೆ ಗಟ್ಟಿ ಯಾರು ಮಾತಾಡಬೇಕು. ನನ್ನ ಪಾರ್ಟಿದ್ರು ನಾ ಮಾತಾಡಿನ, ಯಡಿಯೂರಪ್ಪ ಭ್ರಷ್ಟ ಅಂತೇಳಿ ನೀವು ಅದಕ್ಕೆ ಹೊರಗೆ ಹಾಕ್ಯಾರ. ಏನು ನಂದೇನು ಮಾಡಂಗದ? ಈಗ ನೋಡಿದ್ರಿಲ್ಲ ರಾಜ್ಯದಾಗ ಗಾಳಿ ಹೆಂಗೈತೆ, ತಿಂದು ಬುಲ್ಡೋಸರ್ ಗಾಳಿ ಎಲ್ಲ ಕಿತ್ಕೊಂಡು ಹೋಗ್ತಾ JCB ಒಳಗೆ.
ತಾವು ಒಂದ್ ಮಾತಾಡಿದ್ರಿ ಇವ್ರನ್ನ.
ಈಗ ಈ ಲಿಂಗಾಯತರು ಹೊಡಿಬೇಕಂತ, ಲಿಂಗಾಯತರದ್ದು ಒಂದು ದೊಡ್ಡ ಶಕ್ತಿ ಇದೆಯಲ್ಲ ಇವತ್ತು ಕರ್ನಾಟಕದಲ್ಲಿ. ರಾಜಕೀಯ ಒಂದು ದೊಡ್ಡ ಶಕ್ತಿನೂ ಒಂದು ಹಿಂದುಳಿದ ವರ್ಗ, ಒಂದು ದಲಿತ ವರ್ಗ, ಒಂದು ಲಿಂಗಾಯತರು, ಒಕ್ಕಲಿಗರು. ಲಿಂಗಾಯತರನ್ನ ಒಕ್ಕಲಿಗರನ್ನ ಹೊಡಿಬೇಕು ವ್ಯವಸ್ಥಿತವಾಗಿ. ಇದನ್ನೆಲ್ಲ ಒಡೆದು ಏನು ಮಾಡೋದು, ಮುಸ್ಲಿಮರಿಗೆ ಲಾಭ ಕೊಡೋದು.